ಹಾಯ್ ಸ್ನೇಹಿತರೆ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಶರಣ ಚಾನಲ್ ಸುಸ್ವಾಗತ. ಎಲ್ಲರೂ ಸಪೋರ್ಟ್ ಮಾಡಿ ಪ್ಲೀಸ್. ಯಾರೆಲ್ಲ ಹೊಸಬ್ರಿದ್ರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇಂದಿನ ಶುಂಠಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಮತ್ತು MIS ರೇಟನ್ನು ಆಗಿದೆ, ಏನು ಪ್ರಯೋಜನದ ಹಿಂಗೆ ನೋಡೋಣ ಬನ್ನಿ. MIS ದರ ಆಗಿದ್ದಕ್ಕೂ ರೈತರಿಗೆ ಲಾಭನೋ ನಷ್ಟನೋ? ಆದಷ್ಟು ಒಳ್ಳೆಯದೇ ಅಂತ ತಿಳಿಬೋದು. ಯಾಕಂದರೆ 2225 ರೂಪಾಯಿ ಒಂದು ಕ್ವಿಂಟಲ್ಗೆ, ಅದರ ಕೆಳಗಡೆ ಬರಬಾರ್ದು. ಒಂದು ಕಂಡೀಷನ್ ರೇಟ್ ಆಗಿದೆ, ಒಳ್ಳೆ ರೇಟನ್ನ ಅನ್ಕೋಬೋದು. ಆದರೆ ನಮ್ಮ ರೈತರಿಗೆ ಲಾಸು, ನಮಗೆ ಲಾಸು. 2000ಕ್ಕೆ ಏನೂ ಬರೋದಿಲ್ಲ, ಏನೂ ಆಗುವುದಿಲ್ಲ. ಆದಷ್ಟು ಮಟ್ಟಿಗೆ ಕೆಳಗಡೆ ಬರಬಾರ್ದಂತ ಒಂದು ಉದ್ದೇಶ ಆಗಿದೆ. ಮತ್ತು 60 ಕೆಜಿಗೆ 1467 ರೂಪಾಯಿ ಆಯ್ತು. 67 ರೂಪಾಯಿ ಇದು ಯಾವ ಲೆಕ್ಕ? ಒಂದು 60 ಕೆಜಿ ಶುಂಠಿ ಕೀಳಿ ಅದನ್ನೆಲ್ಲ ನಾವು ಚೀಲ ರೆಡಿ ಮಾಡಿ ತುಂಬಿ, ಚೀಲದ ಟ್ಯಾಕ್ಸ್ ರೇಟು, ಟೆಂಪು ಟ್ಯಾಕ್ಸು ಎಲ್ಲನೂ ಮಾರ್ಕೆಟ್ ತನಕ ಹೋಗೋ ತನಕ ರೇಟ ಅದು ಯಾವುದು ಲೆಕ್ಕಕ್ಕೆ ನಮಗಿಲ್ಲ. ಆದಷ್ಟು ಇದ್ರ ಕೆಳಮಟ್ಟಿಗೆ ಬರಬಾರದು ಅಂತೇಳಿ ಒಂದು MIS ದರ ಆಗಿದೆ. ಒಳ್ಳೆಯ ಮಾಹಿತಿನಂತ ತಿಳಿಬೋದು. ಯಾಕಂದರೆ ಅದಕ್ಕಿಂತ ಕೆಳಗಡೆನೂ 900, 1000, 1200 ಮಾರಿದೆ. ಆದಷ್ಟು ಒಳ್ಳೆಯದಂತ ತಿಳಿಬೋದು. ಏನೋ ಒಂದು ಮನುಷ್ಯಗೆ ನೆಮ್ಮದಿ. ಆದಷ್ಟು ಬೆಂಗಳೂರಲ್ಲಿ 1485 ರೂಪಾಯಿ, ಅಂದರೆ ಒಂದು 15 ರೂಪಾಯಿ ಎಕ್ಸ್ಟ್ರಾ ಆಗಿದೆ 60 ಕೆಜಿಗೆ ಡ್ರೈ ಶುಂಠಿ ರೇಟು. ಅದಕ್ಕಿಂತ ಒಂದು ಚೆನ್ನಾಗಿ ಡ್ರೈ ಶುಂಠಿ ಫ್ರೆಶ್ ಇದ್ದಿದ್ದು 1510 ರೂಪಾಯಿ ಆಗಿದೆ. ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ, ಈ ಥರ ರೇಟ್ ಇದ್ದಿದ್ದು ಒಳ್ಳೆ ಚೆನ್ನಾಗಿ ಕ್ವಾಂಟಿಟಿ. ಮತ್ತು ಹಾಸನದಲ್ಲಿ ನೋಡೋದಾದರೆ ಅದೇನು MIS ದರ ಹಾಕಿದಾರಲ್ಲ, ಅದಕ್ಕಿಂತ ಒಂದು 20 ರೂಪಾಯಿ ಎಕ್ಸ್ಟ್ರಾ ಮಾರಿದೆ. ಅಂದರೆ 87 ರೂಪಾಯಿ, 1487 ರೂಪಾಯಿ. ಒಳ್ಳೆಯ ರೇಟ ಆಗ್ತಾಯಿದೆ. 10-20 ರೂಪಾಯಿ ಎಕ್ಸ್ಟ್ರಾ ಮಾರೋಕ್ಕೆ ಸಾಧ್ಯನೇ ಅದ. 50-100 ರೂಪಾಯಿನೂ ಎಕ್ಸ್ಟ್ರಾ ಮಾರ್ತದೆ. ಆದರೆ ಅದರ ಕೆಳಗಡೆ ಬರಬಾರ್ದು ಅಂತೇಳಿ ಒಂದು MIS ದರ ಒಂದು ಗೋರ್ಮೆಂಟದಿಂದ ಆರ್ಡ್ರ್ ಆಗಿದೆ. ಒಳ್ಳೆಯ ಮಾಹಿತಿ. ಮತ್ತು ಚನ್ನಪಟ್ಟಣದಲ್ಲಿ ನೋಡೋದಾದರೆ ಅದೇನು MIS ದರ ಏನಾಗಿದೆ ಅದನ್ನೇ ಇವತ್ತು ಚನ್ನಪಟ್ಟಣದಲ್ಲಿ ಟೆಂಡರ್ ಆಗಿದೆ. ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು. ನಿಮ್ಮೆಲ್ಲರಿಗೂ ಒಂದು ತಿಳಿಸಿದ್ದಕ್ಕೆ ನನ್ನ ಕ್ಷಮೆ ಇರಲಿ. ಧನ್ಯವಾದ.